ಮಾಡಿಕೊಡ್ತಾರೆ. ಅವರು ಯೋಗಕ್ಷೇಮಕ್ಕಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥದ್ರಲ್ಲಿ ನಗಿ ಇಲ್ಲಂದ್ರೆ ಅದು ಕಂಪ್ಲೀಟ್ ಆಗಲ್ಲ. ಹಾಗಾಗಿ ನಗಲಿಕ್ಕೆ ಒಂದೇ ಕಾರಣ ಅಂತಿಲ್ಲ, ಸಾಕಷ್ಟು ಕಾರಣಗಳು ಇದ್ದಾವೆ. ನಗುವುದು ಯೋಗ, ನಗಿಸುವುದು ಭೋಗ, ನಗದೇ ಇರುವುದು ರೋಗ. ಆದ್ದರಿಂದ ಎಲ್ಲರೂ ಎಷ್ಟು ಜಾಸ್ತಿ ನಗ್ತೀರಿ ಅಷ್ಟು ಆರೋಗ್ಯವಂತರಾಗಿರ್ತೀರಿ ಅಂತ ಹೇಳ್ತಾ ಹಾಸ್ಯದ ಅಧಿಪತಿಯಾಗಿರುವ ಗಣಪತಿಯನ್ನು ನೆನೆಸಿಕೊಂಡು ನನ್ನ ಒಂದು ಕೇವಲ ಚಿಕ್ಕದಾದ ಚೊಕ್ಕದಾದ ಹಾಸ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆನೆ ಮೊಗದವನೇ, ಚೈನೀಸ್ ಕಣ್ಣಿನವನೇ, ಟೇಬಲ್ ಫ್ಯಾನ್ ಕಿವಿಯವನೇ. ಆನೆ ಮೊಗದವನೇ, ಚೈನೀಸ್ ಕಣ್ಣಿನವನೇ, ಟೇಬಲ್ ಫ್ಯಾನ್ ಕಿವಿಯವನೇ. ನಕ್ಕ ಚಂದಿರನ ಸೊಕ್ಕು ಅಡಗಿಸಲು ತನ್ನ ದಂತವನೇ ಮುರಿದಂತವನೇ. ನಕ್ಕ ಚಂದಿರನ ಸೊಕ್ಕು ಅಡಗಿಸಲು ತನ್ನ ದಂತವನೇ ಮುರಿದಂತವನೇ, ಏಕದಂತನೇ ನಿನಗೆ ವಂದನೆ. ಪೆಟ್ರೋಲ್ ರೇಟು ಜಾಸ್ತಿ ಆಯಿತೆಂದು ಇಲಿಯ ಮೇಲೆ ಸುತ್ತಾಡುವವನೇ. ಪೆಟ್ರೋಲ್ ರೇಟು ಜಾಸ್ತಿ ಆಯಿತೆಂದು ಇಲಿಯ ಮೇಲೆ ಸುತ್ತಾಡುವವನೇ, ಲೆದರ್ ಬೆಲ್ಟ್ ತುಟ್ಟಿಯೆಂದು ಹಾವನ್ನೇ ಸುತ್ತಿಕೊಂಡವನೇ. ಲೆದರ್ ಬೆಲ್ಟ್ ತುಟ್ಟಿಯೆಂದು ಹಾವನ್ನೇ ಸುತ್ತಿಕೊಂಡವನೇ. ನಗ್ತೀವಿ ಇಲ್ಲಿ ಡಾಕ್ಟರ್ ಕತ್ತಿ ಮಾತು ಕೇಳಿ ನಿನ್ನನ್ನು ನೋಡಿ ಅಲ್ಲ, ನಗ್ತೀವಿ ಇಲ್ಲಿ ಡಾಕ್ಟರ್ ಕಟ್ಟಿ ಮಾತು ಕೇಳಿ ನಿನ್ನನ್ನು ನೋಡಿ ಅಲ್ಲ, ಮತ್ತೆ ಕಿತ್ತಿ ಕೊಡಬೇಡ ಉಳಿದ ಇನ್ನೊಂದು ಹಲ್ಲ, ಮತ್ತೆ ಕಿತ್ತಿ ಕೊಡಬೇಡ ಉಳಿದ ಇನ್ನೊಂದು ಹಲ್ಲ. ಸಂಗೀತಗಾರರು ಸಂಗೀತವನ್ನು ಹೇಳ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಯಾವ ಥರ ಹಾಸ್ಯ ಇರ್ತದೆ. ಒಳ್ಳೆ ತುಂಬಿದ ಸಮಾವೇಶ, ಅಲ್ಲಿ ವಿದ್ವಾಂಸರು ಪ್ರಾರಂಭ ಮಾಡ್ತಾರೆ. ನಿದಪ್ಪ ನಿದಾಪ, ಎದುರುಗಡೆ ದಪ್ಪನು ಕೂತ್ಬಿಟ್ಟಿರ್ತಾನೆ, ಸ್ಥೂಲಕಾಯ. ಆ ನಿದಪ್ಪ ನಿದಾಪ, ಯಾಕೋ ನನ್ನ ಮೇಲೆ ಬರಲಿ ಅಂತಲ್ಲ ವಿದ್ವಾಂಸ ಅಂತ ಗಾಬರಿ ಆಗ್ಬಿಡ್ತಾನೆ. ಆ ನಿದಪ್ಪ ನಿಮ್ಮಪ್ಪ ದಾಪ, ಏ ವಿದ್ವಾಂಸರೇ ನನಗೇನ ನಡೀತ, ನಮ್ಮ ಅಪ್ಪನ ಮೇಲೆ ಬರಬೇಡ್ರಿ ಅಂತಾನೆ. ಅವ ತನ್ನ ಹಾಡೋದ್ರೊಳಗೆ ತಾವು ತಲ್ಲೀನಾಗಿರ್ತಾರೆ. ಆ ನಿದಪ ನಿಮ್ಮಪ್ಪನ ಪದಪ, ಅದಕ್ಕೆ ಅವ ಯಾಕನ ಬೇಕಾಗಿತ್ತಪ್ಪ ಕಾರ್ಯಕ್ರಮಕ್ಕೆ, ಯಾಕನ ಬಂದೇನೆ ಅಂತ ಎದ್ದ ಹೋಗ್ಬಿಡ್ತಾನೆ. ಈ ಥರ ನಾವು ಹಾಸ್ಯವನ್ನು ಸಂಗೀತದಲ್ಲಿ ಕೂಡ ಅನುಭವಿಸಲಿಕ್ಕೆ ಸಾಧ್ಯವಿದೆ. ತಾವೆಲ್ಲರೂ ಗೀತೆ ಕೇಳಿರ್ತೀರಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇದನ್ನು ಹಾಸ್ಯಾಸ್ಪದವಾಗಿ ಹಾಡ್ತೀವಿ, ಕೊನೆಗೆ ಹಾಡ್ತೀವಿ. ಅದಕ್ಕೆ ಅಪ್ಪಣೆ ತಮ್ಮ ಹತ್ರ ಕ್ಷಮೆಯನ್ನು ಯಾಚಿಸಿ ಆಮೇಲೆ ಹಾಡ್ತೀವಿ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಷಷ್ಠಿ ಪೂರ್ತಿಯನ್ನು ಮಾಡ್ತಾ ಇದ್ದಾರೆ.
ನಾಳೆ.
ಷಷ್ಠಿ ಪೂರ್ತಿ ತುಂಬ ಅದ್ಭುತವಾದಂಥ ಈ ವಿಪ್ರರಲ್ಲಿ ಅಥವಾ ಯಾವುದೇ ನಮ್ಮ ಹಿಂದೂ ಸಮಾಜದಲ್ಲಿ ಈ ಷಷ್ಠಿ ಪೂರ್ತಿಯನ್ನ ಕಾರ್ಯಕ್ರಮ ಎಲ್ಲರಿಗೂ ಆ ಲಭ್ಯ ಇರಂಗಿಲ್ಲ. ಅರವತ್ತು ವರ್ಷದ ಕಾರ್ಯಕ್ರಮ ಮಾಡ್ಬೇಕಂದ್ರೆ ತುಂಬ ಪುಣ್ಯ ಆಗಿರ್ಬೇಕು. ಆ ಮಕ್ಕಳು ನೆರವೇರಿಸ್ಕೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ, ಯಾವುದೋ ಅನಿವಾರ್ಯ ಕಾರಣಗಳಿಂದ ಅದು ಸಂಭವಿಸ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ. ಆದರೆ ಅಂತಹ ಒಂದು ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ ನಮ್ಮ ಅಪ್ಪಣ್ಣ ಅವರು ಹಾಗೂ ಈ ಅಡಿಗೆ ಕ್ಷೇಮಾಭಿವೃದ್ಧ ಸಂಘ ಅವರು ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ಅಭಿನಂದನೀಯ. ಹಸ್ಬೆಂಡ್ ಅಂದ್ರೆ ಏನು? ಮದುವೆ ಆದ ನಂತರ ಜಿಸ್ಕಿ ಹಸಿ ಬಂದ್ ಹೋ ಜಾತಿ ಹೇ ಅವ್ರಿಗೆ ಹಸ್ಬೆಂಡ್ ಅಂತ. ಒಬ್ಬ ಗಂಡಸರಿಗೆ ಮತ್ತು ಹೆಂಗಸರಿಗೆ ಮದುವೆ ಆಗಿದೆಯಲ್ಲ ಅಂತ ಹೆಂಗೆ ಗೊತ್ತಿಡಿಬೇಕು? ಹೆಂಗಸರು ನೋಡಿದ ಕೂಡಲೇ ಅವ್ರ ಕುತ್ತಿಗೆಯಾಗ ತಾಳಿ ಜೋತು ಬಿದ್ದಿರ್ತದೆ, ಅದರಿಂದ ಏನು ಗೊತ್ತಿಡಿಬೇಕು? ಅವರು ಲಗ್ನ ಆಗ್ಯದ ಅಂತ. ಅದೇ ಗಂಡಸರದ ಮಾರಿ ಜೋತು ಬಿದ್ದಿರ್ತದೆ, ಅದರಿಂದ ನಾವು ಗೊತ್ತಿಡ್ತೀವಿ ಇನ್ನು ಲಗ್ನ ಆಗ್ಯದ ಅಂತ. ಲಗ್ನ ಆದ್ಮೇಲೆ ಹೆಂಗಿರ್ತದೆ ಪರಿಸ್ಥಿತಿ? ಮದುವೆಗೂ ಮುನ್ನ ನನ್ನಾಕೆ ಒಂದು ಮರದ ಸುತ್ತಲಿನ ಲತೆ. ಮದುವೆಗೂ ಮುನ್ನ ನನ್ನಾಕೆ ಒಂದು ಮರದ ಸುತ್ತಲಿನ ಲತೆ ತೆಳ್ಳಗಿರ್ತಾಳೆ. ಮದುವೆ ಆಗಿ ಐದು ವರ್ಷದ ನಂತರ, ಮದುವೆ ಆಗಿ ಐದು ವರ್ಷದ ನಂತರ ಒಂದು ಮರದ ಸುತ್ತಳತೆ. ಯಾಕಂದ್ರೆ ಎಕ್ಸರ್ಸೈಸ್ ಮಾಡಂಗಿಲ್ಲ ರೀ, ಬರೀ ಟಿ ವಿ ಮುಂದಿರ್ತಾರ ಅಥವಾ ಕೂತಲ್ಲೇ ಕೂತಿರ್ತಾರೆ. ಹಿಂದಿನ ಕಾಲಕ್ಕೆ ಹೆಂಗಿತ್ತು, ಹೆಣ್ಮಕ್ಳು ಭಾಳ ತೆಳ್ಳಗಿದ್ರು, ಒಳ್ಳೆ ಫಳಫಳಕುವ ನಡುವೆ ನಿಂತ ನಡೆಯು ಅಂತ ನೋಡಿದ ಕೂಡಲೇ ಅನಿಸ್ತಿತ್ತು. ಇವಾಗ ಹೆಂಗಾಗಿದೆ, ಹಿಂದಿನ ಕಾಲಕ್ಕೆ ಟಿ ವಿಗಳು ದಪ್ಪ ಇದ್ವು, ಮನೆ ಹೆಣ್ಮಕ್ಳು ತೆಳ್ಳಗಿದ್ರು. ಯಾಕಂದ್ರೆ ತಳಿ ರಂಗೋಲಿ ಹಾಕ್ತಿದ್ರು ಮತ್ತು ಬಾವಿಗಿಂದ ನೀರು ಸೇರ್ತಿದ್ರು, ಬೀಸಕಲ್ಲು ರುಬ್ತಿದ್ರು, ಹಂಗಾಗಿ ಭಾಳ ಆರೋಗ್ಯಕರವಾಗಿರ್ತಿದ್ರು. ಇವಾಗ ಹೆಂಗಾಗಿದೆ ಪರಿಸ್ಥಿತಿ ಸ್ವಲ್ಪ ಚೇಂಜ್ ಆಗಿದೆ. ಟಿ ವಿಗಳು ಭಾಳ ಸ್ಲಿಮ್ ಆಗಿ ಬಂದ್ಬಿಟ್ಟವ್ರೆ, ಸ್ಲಿಮ್ ಆ್ಯಂಡ್ ಟ್ರಿಮ್ ಟಿ ವಿಗಳು. ಆದರೆ ಮಣಿ ಹೆಣ್ಮಕ್ಳು ಮಾತ್ರ ದಪ್ಪ ದಪ್ಪಗಾಗ್ಬಿಟ್ರು. ಇದಕ್ಕೇನು ಕಾರಣ ಅಂದ್ರೆ ನಮ್ಮ ಆರೋಗ್ಯ ಶೈಲಿ. ಆರೋಗ್ಯ ಶೈಲಿ ನಾವು ವೃದ್ಧಿ ಮಾಡ್ಕೊಳ್ತಾ ಇಲ್ಲ. ನಮ್ಮ ಪ್ರಕೃತಿ ದತ್ತವಾದಂತಹ ಸೂರ್ಯನ ಬೆಳಕು, ಗಾಳಿ, ನೀರು ಹಾಗೂ ಭೂಮಿ ಮೇಲೆ ಬರಿಗಾಲಿಂದ ನಡೆಯೋದು, ಇವೇ ನಮ್ಮ ಭೂಮಿಯಲ್ಲಿ ದೊರಕಿರ್ತಕ್ಕಂಥ ಒಂದು ಔಷಧಿಯುಕ್ತವಾದಂತಹ ಒಂದು ಪ್ರಸಾದ ದೇವರಿಂದ. ಹಿಂದಿನ ಕಾಲಕ್ಕೆ ಹಸಿವಾದಾಗ ತಿಂತಿದ್ರು. ಮಿತಭುಕ್ ಹಿತಭುಕ್ ಶುತಭುಕ್ ರೋರುಕ್ ಅಂತ ಹೇಳ್ತಿದ್ರು. ಹಿತವಾದದ್ದನ್ನೇ ತಿನ್ನು, ಮಿತವಾಗಿ ತಿನ್ನು, ಹಸಿವೆ ಆದಾಗ ತಿನ್ನು, ಋತುವಿಗೆ ಅನುಗುಣವಾಗಿ ತಿನ್ನು ಅಂತ ಅದರ ಅರ್ಥ. ಇವಾಗ ಹೆಂಗಿದೆ? ಹಂಗಿಲ್ಲ. ಹಿಂದಿನ ಕಾಲಕ್ಕೆ ಆಹಾರವನ್ನು ಸ್ವೀಕರಿಸಿದಾಗ ಅದು ಔಷಧಿಯಾಗಿ ಪರಿಣಮಿಸ್ತಾ ಇತ್ತು. ಇವಾಗ ಹೆಂಗಾಗಿದೆ, ಈಗ ನಾವು ಔಷಧಿಯನ್ನೇ ಆಹಾರವಾಗಿ ಸ್ವೀಕರಿಸುವಂಥ ಒಂದು ಪರಿಸ್ಥಿತಿ ಬಂದಿದೆ. ಸೊ ಇಂಥ ಸಂದರ್ಭದಲ್ಲಿ ಈ ಅಡಿಗೆ ಸಂಬಂಧಪಟ್ಟಂತೆ ಒಂದು ಹಾಸ್ಯಗೀತೆ, ಎಲ್ಲರೂ ಚಪ್ಪಾಳೆ ತಟ್ಟಿ ಆನಂದ ತೆಗೆದುಕೊಳ್ಬೋದು. ಆಲೂಗಡ್ಡೆ ಬೋಂಡ, ಇದು ಈ ರೀತಿಯಾಗಿ ಚಪ್ಪಾಳೆ ತಟ್ಟಿ. ಆಲೂಗಡ್ಡೆ ಬೋಂಡ ಎಣ್ಣೆ ಬದನೆಕಾಯಿ, ಆಲೂಗಡ್ಡೆ ಬೋಂಡ ಎಣ್ಣೆ ಬದನೆಕಾಯಿ, ಶಾವಿಗೆ ಖೀರು ಅನ್ನ ತಿಳಿ ಸಾರು, ಶಾವಿಗೆ ಖೀರು ಅನ್ನ ತಿಳಿ ಸಾರು, ಆಲೂಗಡ್ಡೆ.
ಬೋಂಡ ಎಣ್ಣೆ ಬದನೆಕಾಯಿ ಶಾವಿಗೆ ಖೀರು ಅನ್ನ ತಿಳಿ ಸಾರು ಆಲೂಗಡ್ಡೆ ಬೋಂಡ. ಉಪ್ಪಿಟ್ಟು ಶೀರಾ ಜೊತೆಗಿಷ್ಟು ಖಾರ, ಉಪ್ಪಿಟ್ಟು ಶೀರಾ ಜೊತೆಗಿಷ್ಟು ಖಾರ, ಕರೆದವಲಕ್ಕಿ ತಿಂದವನೆಲಕ್ಕಿ, ಕರೆದವಲಕ್ಕಿ ತಿಂದವನೆಲಕ್ಕಿ, ಬಿಸಿ ಬಿಸಿ ದೋಸೆ ತಿನ್ನಬೇಕೆಂಬಾಸೆ, ಆಲೂಗಡ್ಡೆ ಬೋಂಡ ಎಣ್ಣೆ ಬದನೆಕಾಯಿ ಶಾವಿಗೆ ಖೀರು ಅನ್ನ ತಿಳಿ ಸಾರು ಆಲೂಗಡ್ಡೆ ಬೋಂಡ. ಇಡ್ಲಿ ಸಾಂಬಾರ್ ಒಂದನೇ ನಂಬರ್, ಇಡ್ಲಿ ಸಾಂಬಾರ್ ಒಂದನೇ ನಂಬರ್, ಪೂರಿ ಚಪಾತಿ ಲೋಕಕ್ಕೆ ಖ್ಯಾತಿ, ಪೂರಿ ಚಪಾತಿ ಲೋಕಕ್ಕೆ ಖ್ಯಾತಿ, ಫಿಲ್ಟರ್ ಕಾಫಿ ಕುಡಿಯದವನೇ ಪಾಪಿ, ಆಲೂಗಡ್ಡೆ ಆಲೂಗಡ್ಡೆ ಬೋಂಡ ಎಣ್ಣೆ ಬದನೆಕಾಯಿ ಶಾವಿಗೆ ಖೀರು ಅನ್ನ ತಿಳಿ ಸಾರು ಆಲೂಗಡ್ಡೆ ಬೋಂಡ. ಊಟದ ಟೈಮ್ ಬೇರೆ ಆಗ್ಯದ, ಇಂಥ ಹಾಡ ಹಾಡಿದ್ರೆ ಬಾಯಾಗೆಲ್ಲ ನೀರು ಬಂತು. ಸೊ ತಾವೆಲ್ಲರೂ ಕೇಳಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಅನೇಕ ಕಲಾ ಪ್ರಕಾರಗಳಿದ್ದಾವೆ, ಅದರಲ್ಲಿ ಗಾಯನ ಕೂಡ ಒಂದು. ಈಗ ಎಲ್ಲೋ ಜೋಗಪ್ಪ ನಿನ್ನರಮನೆ, ಎಲ್ಲೋ ಜೋಗಪ್ಪ ನಿನ್ ತಳಮನೆ, ಎಲ್ಲೋ ಜೋಗಪ್ಪ ನಿನ್ನರಮನೆ, ಎಲ್ಲೋ ಜೋಗಪ್ಪ ನಿನ್ ತಳಮನೆ. ಇದೇ ಗೀತೆ ನಮ್ಮ ಇಂಗ್ಲೀಷರು ಬ್ರಿಟಿಷರು ಅವರು ಹಾಡಿದ್ರೆ ಯಾವ ಥರ ಇರ್ತದೆ? ಯಾಕಂದ್ರೆ ಅವ್ರ ಕೈಯಲ್ಲಿ ಒಂದು ಗಿಟಾರ್ ಇರ್ತದೆ, ಮುಖ ಮುಚ್ಕೊಳ್ಳಂಗ ಕೂದಲ ಬಿಟ್ಬಿಟ್ಟಿರ್ತಾರೆ ಹಿಪ್ಪಿ ಬಿಟ್ಟಂಗೆ. ಎಲ್ಲೋ ಅಜ್ಜ ಹೋಗಪ್ಪ, ಅಜ್ಜ ಹೋಗಪ್ಪ, ಎಲ್ಲೋ ವಾರ ಮನೆ ವಾರ ಮನೆ ವಾರ ಮನೆ. ಸಾಕು ಬಿಡ್ರಿ, ಸಾಕು ಅಂತ ಹೇಳ್ರಿ ಅವ್ರನ್ನ. ಇದೇ ಗೀತೆ ನಮ್ಮ ಕರ್ನಾಟಕ ಶಾಸ್ತ್ರೀಯ ಗಾಯಕರು ಹೇಳಿದ್ರೆ ಯಾವ ಥರ ಇರ್ತದೆ? ಎಲ್ಲೋ ಜೋಗಪ್ಪ ನಿನ್ ಅರಮನೆ, ಎಲ್ಲೋ ಜೋಗಪ್ಪ ನಿನ್ ಇದೇ ಗೀತೆ ನಮ್ಮ ಕವಾಲಿ ಹಾಡ್ತಾರೆ. ಅವರು ಹಾಡ್ಬೇಕಾದ್ರೆ ತಮ್ಮ ಕಿವಿ ಮುಚ್ಕೊಂಡ್ಬಿಟ್ಟಿರ್ತಾರೆ, ಬೇರೆಯವ್ರ ಕಿವಿ ಸತ್ಯನ ಸಾಕು, ಹೆಂಗನ ನಮ್ದು ಆರಾಮಿದ್ರೆ ಸಾಕು. ಚಪ್ಪಾಳಿ ತಟ್ಟಿ ಆನಂದ ಪಡಿಬೇಕು. आज अंगूर की बेटी से मोहब्बत कर ले, शेख साहब की नसीहत से है बगावत कर ले। ये तो अच्छा हुआ अंगूर को बेटा न हुआ, उसकी बेटी ने उठा रखी है सर पर दुनिया। ಎಲ್ಲೋ ಜೋಗಪ್ಪ ನಿನ್ ಅರಮನೆ, ಎಲ್ಲೋ ಜೋಗಪ್ಪ ನಿನ್ ತಳಮನೆ, ಎಲ್ಲೋ ಜೋಗಪ್ಪ ನಿನ್. ಇದೇ ಗೀತೆ ನಮ್ಮ ಇಟಾಲಿಯನ್ ಒಪೆರಾ ಅವ್ರು ಹಾಡಿದ್ರೆ ಎದುರುಗಡೆ ಗ್ಲಾಸ್ ಗೀಸಿದ್ದನ್ನು ಪುಡಿ ಪುಡಿ ಆಗ್ಬಿಡುತ್ತೆ. ಅವ್ರು ಯಾವ ಥರ ಹೇಳ್ತಾರೆ, ಎಲ್ ಓ ಜೋಗಪ್ಪ ನಿನ್ನರಮ, ಎಲ್ಲೋ ಜೋಗಪ್ಪ ನೀ ತಳಮ. ಕೊನೆಯದಾಗಿ, ಯಾಕಂದ್ರೆ ಸಮಯದ ಅಭಾವ ಅಭಾವ ಇರೋದ್ರಿಂದ ಕೊನೆಯದಾಗಿ ಹಿಂದೂಸ್ತಾನಿ ಪಂಡಿತ್ ಭೀಮಸೇನ್ ಜೋಶಿ ಅವ್ರ ಗೀತೆ ಹೇಳ್ತಾರೆ. ಎಲ್ಲೋ ಜೋಗಪ್ಪ ಮಾನೆ ಮಾನೆ, ಎಲ್ಲೋ ಜೋಗಪ್ಪ ನಿಂತಾಳ ಮಾನೆ, ಎಲ್ಲೋ ಜೋಗಪ್ಪ ಅರಮ. ಆಕ್ಷನ್ ನೋಡಿ ಗಾಬರಿ ಆಗ್ಬಿಡ್ತಾರೆ, ಯಾಕಂದ್ರೆ ಅವ್ರ ಆಕ್ಷನ್ ಅಲ್ಲಿ ಹಿಂಗೆ ಹೆಂಗ್ ಮಾಡ್ತಾರೆ, ಕೆಲವೊಂದ್ಸರಿ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ನಗಲಿಕ್ಕೆ ಒಂದೇ ಕಾರಣ.